Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ಗೆ ನಾನು ಬೂದುಗುಂಬಳಕಾಯಿನ ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ತುರ್ಕೋಬೇಕು. ಅದನ್ನು ಈ ರೀತಿ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ತುರಿದು ಇಟ್ಕೊಂಡಾದ್ಮೇಲೆ ಇದರಲ್ಲಿ ರಸ ಇರುತ್ತೆ, ಜಾಸ್ತಿ ನೀರಿನ ಅಂಶ ಇರೋದ್ರಿಂದ ಹಿಂಡ್ಬಿಟ್ಟು ತೊಗೋಬೇಕು. ಆದರೆ ಅದನ್ನು ಕುದಿಸ್ತೀವಿ ಅಂದರೆ ಜಾಸ್ತಿ ಕುದಿ ನೀರು ಹಿಂಡಿದ್ರೇ ಜಾಸ್ತಿ ಟೈಮ್ ತೊಗೊಳುತ್ತೆ. ಇನ್ನು ನೀವು ಹಿಂಡದೇ ಹಾಕಿದ್ರೆ ಮಾತ್ರ ನೀರಿನ ಅಂಶ ನೋಡಿ ಎಷ್ಟಿದೆ ನೀರಿನ ಅಂಶ. ಆ ನೀರಿನ ಅಂಶನೂ ವೇಸ್ಟ್ ಏನಾಗೋದಿಲ್ಲ. ಅದನ್ನು ನೀವು ಶುಗರ್ ಇರೋರು ಇಲ್ಲದೆ ಶುಗರ್ ಇಲ್ಲದೆ ಇದ್ದವರು, ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಇಲ್ಲದೆ ಇದ್ದವರು ಬೇಕಾದ್ರೆ ಅದನ್ನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುಡಿಬೋದು, ಶುಗರ್ ಇರೋರು ಉಪ್ಪು ಹಾಕ್ಕೊಂಡು ಕುಡಿಬೋದು. ವೇಸ್ಟ್ ಅಂತೂ ಆಗೋಲ್ಲ, ಅದು ವೇಸ್ಟ್ ಮಾಡಬೇಡಿ, ಕುಡಿಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದದು. ಈ ರೀತಿ ನಾನು ಆಲ್ರೆಡಿ ಅದು ಹಿಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಿಂಡಿದ್ರೂ ಇದರಲ್ಲಿ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ನಾವು ಎಷ್ಟೇ ಹಿಂಡಿದ್ರೂ ಅದರಲ್ಲಿ ಅಷ್ಟು ನೀರಿನ ಅಂಶ ಇರುತ್ತೆ ಬೂದುಗುಂಬಳಕಾಯಿಲಿ. ಹಿಂಡ್ಬಿಟ್ಟು ಅದು ಸಪ್ರೇಟಾಗಿ ಇಟ್ಟಿದ್ದೀನಿ. ಇವಾಗ ನಮಗೆ ಒಂದು ಅಳತೆ ಬೇಕಲ್ವ, ಅದಕ್ಕಾಗಿ ಒಂದು ಬೌಲಲ್ಲಿ ನಾನು ಇದನ್ನು ಅಳತೆ ಮಾಡ್ಕೋತಾ ಇದ್ದೀನಿ. ಅದೆಷ್ಟು ಅಳತೆ ಬರುತ್ತೆ ಅದಕ್ಕೆ ಅರ್ಧ ನಾವು ಸಕ್ಕರೆ ತೊಗೋಬೇಕಾಗುತ್ತೆ. ಹಾಗಾಗಿ ಅದನ್ನು ಅಳತೆ ಮಾಡ್ಕೋಬೇಕು. ಒಂದು ಯಾವುದಾದ್ರೂ ಒಂದು ಬೌಲ್ ತೊಗೊಂಬಿಟ್ಟು ಅರ್ ಅಳತೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಳತೆ ಸಿಗೋಲ್ಲ ನಮಗೆ ಸಕ್ಕರೆ ಹಾಕೋದಕ್ಕೆ. ಅದಕ್ಕೋಸ್ಕರ ಒಂದು ಅಳತೆ ಮಾಡ್ಕೋಬೇಕಷ್ಟೆ. ಆಮೇಲೆ ಇದು ಸ್ವಲ್ಪ ಜಾಸ್ತಿ ಟೈಮೇ ತೊಗೊಳುತ್ತೆ, ಯಾಕೆಂದರೆ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾವಿದು ಜಾಸ್ತಿ ಕ್ವಾಂಟಿಟಿ ಒಂದು ಕುಂಬಳಕಾಯಿನ ಫುಲ್ಲು ಹಾಕಿ ಮಾಡಿರೋದು. ನೀವು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋರಾದರೆ ಏನೂ ಆಗೋಲ್ಲ, ಜಾಸ್ತಿ ಮಾಡಿದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ ಅಷ್ಟೇ. ಇದು ಇದು ಎಷ್ಟು ತೊಗೊಂಡಿರ್ತೀವೋ ಅದಕ್ಕೆ ಅರ್ಧ ನಾನು ಸಕ್ಕರೆ ತೊಗೋತಾ ಇದ್ದೀನಿ. ಅಂದರೆ ಇದು ನಾಲ್ಕು ಕಪ್ಪು ಮೇಲೆ ಸ್ವಲ್ಪ ಇದೆ, ಹಾಗಾಗಿ ನಾನು ಎರಡು ಕಪ್ಪು ಸಕ್ಕರೆ ತೊಗೋತೀನಿ. ಎರಡು ಬೌಲಲ್ಲಿ ಸಕ್ಕರೆ ತೊಗೋತೀನಿ. ನಾನಿದು ತುಪ್ಪ, ಬರೀ ತುಪ್ಪನೇ ಹಾಕ್ತಾರೆ, ಆದರೆ ತುಪ್ಪ ಇಲ್ಲ, ನಂದಿನಿ ತುಪ್ಪ ತೊಗೊಂಡಿದ್ದೀನಿ ನೂರು ನೂರು ಗ್ರಾಮ್ದು. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಸನ್ ಪ್ಯೂರ್ ಆಯಿಲ್ ತೊಗೊಂಡಿದ್ದೀನಿ. ಯಾಕೆಂದರೆ ಬರೀ ತುಪ್ಪನೇ ಹಾಕೋಕ್ಕೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸನ್ ಪ್ಯೂರ್ ಆಯಿಲ್ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಬರೀ ತುಪ್ಪನೇ ಯೂಸ್ ಮಾಡ್ಕೋಬೋದು, ಅದರೇನಿಲ್ಲ, ನಾವು ಬರೀ ತುಪ್ಪದಲ್ಲೇ ಮಾಡ್ಕೋತೀವಿ, ನಮಗೇನು ತೊಂದರೆ ಇಲ್ಲ ಅನ್ನೋದಾದರೆ ಬರೀ ತುಪ್ಪನೇ ಹಾಕ್ಕೊಳ್ಳಿ, ಎಣ್ಣೆ ಏನು ಯೂಸ್ ಮಾಡದಿದ್ರು ನಡೆಯುತ್ತೆ. ಆದರೆ ನಾವು ಸ್ವಲ್ಪ ಎರಡು ಅರ್ಧ ಅರ್ಧ ಹಾಕ್ಕೋತಾ ಇದ್ದೀನಿ ನೋಡಿ. ಸಕ್ಕರೆ ಎರಡು ಬೌಲ್ ತೊಗೋತಾ ಇದ್ದೀನಿ. ಆಮೇಲೆ ಇದು ಎರಡು ಬೌಲ್ ಸಕ್ಕರೆ ಮತ್ತು ಸ್ವಲ್ಪ ದ್ರಾಕ್ಷಿ ಗೋಡಂಬಿ, ಸ್ವಲ್ಪ ಏಲಕ್ಕಿ ಕಾಯಿ ತೊಗೋಬೇಕು, ಸ್ವಲ್ಪ ಫ್ಲೇವರ್ಗೆ ಗಮ್ ಅನ್ನೋದಕ್ಕೆ. ಆಮೇಲೆ ಸ್ವಲ್ಪ ಒಂಚೂರು ಅರಿಶಿನ, ಒಂದು ಚಿಟಿಕೆ ಅರಿಶಿನ, ಇದು ದ್ರಾಕ್ಷಿ ಗೋಡಂಬಿ ಮತ್ತು ಏಲಕ್ಕಿ ಕಾಯಿ. ಏಲಕ್ಕಿ ಕಾಯಿನ ಜಜ್ಜಿ ಪುಡಿ ಮಾಡಿ ಇಟ್ಕೋಬೇಕು, ಯಾಕೆಂದರೆ ಸುಮ್ಮನೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಫಸ್ಟ್ಗೆ ನಾನು ಸ್ಟವ್ ಅಂಟಿಸ್ಬಿಟ್ಟು ಇದನ್ನು ಚೆನ್ನಾಗಿ, ಆಲ್ರೆಡಿ ನಾವು ಹಿಂಡು ತೊಗೊಂಡಿದ್ರೂ ನೀರಿನ ಅಂಶ ಇರುತ್ತೆ, ಆ ನೀರು ಕುದಿಯೋವರೆಗೂ ಸ್ವಲ್ಪ ಹಾಗೇ ಕೈ ಆಡ್ಕೊಂಡು ಆಡ್ಕೊಂಡು ಬೇಯಿಸ್ಕೋಬೇಕು. ಆ ನೀರಿನ ಅಂಶದಲ್ಲೇ ಅದು ಚೆನ್ನಾಗಿ ಬೇಯುತ್ತೆ. ಏನು ಬೂದುಗುಂಬಳಕಾಯಿ ತುರಿದಿದ್ದೀವಲ್ಲ, ಅದು ನೀರಿನ ಅಂಶದಲ್ಲೇ ಹಿಂಡಿದ್ರೂ ಅದ್ರಲ್ಲಿ ನೀರಿನ ಅಂಶ ಇರುತ್ತೆ. ಅದರಲ್ಲೇ ಈ ಥರ ತಿರುಗಿಸಿ ತಿರುಗಿಸಿ ಇದು ಮಾಡ್ಕೋಬೇಕು, ಚೆನ್ನಾಗಿ ಬೇಯುತ್ತೆ.
ಬೇಗ ಒಳ್ಳೆಯದು.
ಬೆಂದ ಮೇಲೆ ನಾವು ಸ್ವಲ್ಪ ತುಪ್ಪ, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಂಡು ಹಾಕ್ಕೊಂಡು ಹುರಿಬೇಕು. ಆಲ್ರೆಡಿ ನೀರಿನಾಂಶ ಬಿಟ್ಕೋತಾ ಇರುತ್ತೆ. ನಾನು ಸ್ವಲ್ಪ ಸ್ವಲ್ಪ ತುಪ್ಪ, ಅದು ಎಣ್ಣೆ ಇಟ್ಕೊಂಡಿದ್ನಲ್ಲ, ಎಣ್ಣೆನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೋಬೇಕು.
ಅದರಲ್ಲೇ ಚೆನ್ನಾಗಿ ಅದು ನೀರಿನಂಶ ಕ ಹಿಂಗಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀವು ಒಂದೇ ಸಲ ನೀರಿನಂಶ ಹಿಂಗೋದಿಲ್ಲಪ್ಪ ಅಂದ್ಕೊಂಡು ಇದು ಮಾಡಬಾರ್ದು. ಇದು ನೀರಿನಂಶ ಹಿಂಗೋವರೆಗೂ ಮಾಡಬೇಕು. ಹಂಗಾಗಿ ಸ್ವಲ್ಪ ಹಾಗೇನೆ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಬೇಯಿಸ್ಬೇಕು. ಆಮೇಲೆ ಈ ಥರ ಒಂದು ಲೆವೆಲ್ಗೆ ಅದು ಬೆಂದ ಮೇಲೆ ಸಕ್ಕರೆ ಹಾಕ್ಕೋಬೇಕು. ಒಂದು ಲೆವೆಲ್ಗೆ ಆಗುತ್ತೆ ಅದು ಎಲ್ಲ ನೀರಿನಂಶ ಹಿಂಗೆ ಸ್ವಲ್ಪ ಗಟ್ಟಿ ಆಗ್ತಾ ಬಂದಾಗ ಸಕ್ಕರೆ ಹಾಕ್ಕೊಂಡ್ಮೇಲೆ ನೀರು ಬಿಟ್ಕೊಳ್ಳುತ್ತೆ ಅದು. ಯಾ ನಾವು ಇವಾಗ ಸಕ್ಕರೆನ ನೋಡಿಕೊಂಡು ಹಾಕೋಬೇಕು. ಸಕ್ಕರೆ ಹಾಕಿದ್ಮೇಲೂ ನೀರು ಬಿಟ್ಕೊಳ್ಳುತ್ತೆ. ಆವಾಗ ಆವಾಗಲೂ ಅಷ್ಟೇ ಅದು ಹಂಗೆ ತಿರುಗಿಸಿ ತಿರುಗಿಸಿನೇ ಇದು ಮಾಡ್ಕೋಬೇಕು. ಅದಾದಮೇಲೆ ಲಾಸ್ಟಲ್ಲಿ ನಾವು ಏಲಕ್ಕಿ ಕಾಯಿ ಹಾಕೋಬೇಕಾಗುತ್ತೆ. ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ನಾವು ಜಾಸ್ತಿ ಸ್ವೀಟ್ ತಿನ್ನಲ್ಲ ಅನ್ನೋರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಅಂದರೆ ಸ್ವೀಟ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಸಿಹಿ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಸ್ವಲ್ಪ ಏಲಕ್ಕಿ ಪುಡಿ, ಒಂಚೂರು ಅರಿಶಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಲರ್ ಫ್ಲೇವರು ಕಲ್ಲರೆಲ್ಲ ಒಂಥರ ನೋಡೋಕ್ಕೆ ಕೇಸರಿ ಬಾತ್ ಥರ halwa ಚೆನ್ನಾಗಿರುತ್ತೆ. ನಾನು ಹಂಗೆ ತಿರುಗ್ಸ ತಿರುಗಿಸಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೇ ತಿರುಗಿಸ್ಕೊತಾ ಇದ್ದೀನಿ. ಈ ತುಪ್ಪ ಇದ್ದರೆ ತುಪ್ಪನೇ ಹಾಕ್ಕೊಳ್ಳಿ. ನಾನು ಆಲ್ರೆಡಿ ಫಸ್ಟೇ ತುಪ್ಪ ಹಾಕಿದೆ, ಹಾಗೆ ಮಧ್ಯ ಮಧ್ಯದಲ್ಲಿ ಹಾಕ್ತಾಯಿದ್ದೆ, ಅದನ್ನೆಲ್ಲ ವೀಡಿಯೋ ಮಾಡಲಿಲ್ಲ ನಾನು. ಒಂದು ಸಲ ಎರಡು ಸಲ ಹಾಕಿರೋದು ಮಾತ್ರ ವೀಡಿಯೋದಲ್ಲಿ ತೋರಿಸ್ತಾ ಇರೋದು. ತುಪ್ಪ ಎಣ್ಣೆ ಎಲ್ಲನೂ ಹಾಕಿ ಹಂಗೆ ಮಿಕ್ಸ್ ಮಾಡಿ ಮಾಡಿ ಅದು ಗಟ್ಟಿ ಆಗೋವರೆಗೂ ಕೈ ಆಡ್ತಾ ಇರಬೇಕು. ನಾನ್ ಸ್ಟಿಕ್ ತವ ಆದರೆ ಏನು ತಳ ಹಿಡಿಯಲ್ಲ. ಈ ಥರದ್ದಾದರೆ ಸ್ವಲ್ಪ ಹಂಗೂ ಲಾಸ್ಟಲ್ಲಿ ನಾನು ಅದು ಸ್ವಲ್ಪ ಆ ಕಡೆ ಈ ಕಡೆ ಆದ ತಕ್ಷಣ ತಳ ಹಿಡಿದ್ಬಿಟ್ಟಿತ್ತು. ಹಾಗಾಗಿ ನಾನ್ ಸ್ಟಿಕ್ ಅಷ್ಟು ತಳ ಹಿಡಿಯಲ್ಲ ಬೇಗ. ಈ ಥರದ್ದು ತಳ ಹಿಡಿದ್ಬಿಡುತ್ತೆ, ನೋಡಿಕೊಂಡು ಬಿಡ್ದೇ ಕೈ ಆಡ್ತಾ ಇರಬೇಕು. ಆಮೇಲೆ ಉರಿನ ಕಮ್ಮಿ ಮಾಡಬಾರ್ದು, ಯಾಕೆ ನೀರಿನ ಅಂಶ ಎಲ್ಲ ಇಂಗಬೇಕಲ್ವ. ಹಾಗೆ ಉರಿನೂ ಇಟ್ಕೊಂಡೆ ಇದು ಮಾಡಬೇಕು, ಅದೇ ಕೈ ಆಡ್ತಾ ಇರಬೇಕು. ಈ ಥರ ಇದೇ ರೀತಿ ಕೈ ಆಡ್ತಾ ಆಡ್ತಾ ಇದ್ದರೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಒಂದು ಬ ಇನ್ನೊಂದು ಬೌಲಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಅಲ್ಲಿಗೆ ನಮಗೆ ಬೂದುಗುಂಬಳಕಾಯಿ halwa ರೆಡಿಯಾಗುತ್ತೆ. ಕೆಲವರು kaasi halwa ಅಂತಾರೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಹಂಗಾಗಿ ಇದು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ, ಸುಮ್ಮನೆ ಕಲ್ಲರ್ಗೋಸ್ಕರ ಅಷ್ಟೇ, ವೈಟ್ಗೆ ಕಾಣಿಸ್ಬಾರ್ದು, ಒಂಚೂರು ಕಲರ್ ಚೇಂಜ್ ಆದ ಒಂಥರ ಕೇಸರಿ ಬಾತ್ ಥರ ಕಾಣಿಸುತ್ತೆ ಅಂದ್ಬಿಟ್ಟು ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡೆ. ಇವಾಗ ಈ ಥರ ಆದಮೇಲೆ ಹಂಗೆ ಮಿಕ್ಸ್ ಮಾಡಿಕೊಂಡು ಇದು ಮಾಡ್ತಾಯಿದ್ರೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ತಾ ಬರುತ್ತೆ ನೋಡಿ. ಆಲ್ರೆಡಿ ಒಂದು ಆ ಕಡೆ ಒಂದು ಚಿಕ್ಕ ಬಾಣಲಿಲಿ ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಬಿಸಿ ಮಾಡ್ಕೊತಾ ಇದ್ದೀನಿ. ಅದು ಬಿಸಿ ಮಾಡಿಕೊಂಡು ಹಾಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಇದನ್ನೆಲ್ಲನೂ ಫಸ್ಟೇ ನೀವು ಹುರಿದಿಟ್ಕೊಂಡಿದ್ರು ಆಗುತ್ತೆ. ನಾನು ಇವಾಗಲೇ ಹುರಿದ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೀವು ಫಸ್ಟೇ ಹುರಿದಿಟ್ಕೊಂಡಿದ್ರು ಹಾಕೋಬೋದು, ಅದರಲ್ಲೇನು ತೊಂದರೆ ಏನಿಲ್ಲ. ಈ ಥರ ಹುರಿದು ಬಿಟ್ಟು ಇವಾಗ ಅದನ್ನು ಹಾಕೋಬೇಕು ಹಲ್ವಾಗೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಲ್ರೆಡಿ ಅದು ಮಿಕ್ಸ್ ಆಗಿರುತ್ತೆ, ಚೆನ್ನಾಗಿ ಇದಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ಸುಮ್ಮನೆ ಮೇಲ್ಗಡೆ ದ್ರಾಕ್ಷಿ ಗೋಡಂಬಿ ಹಾಕ್ಬಿಟ್ರೆ ನಮ್ಮ halwa ಬಿಸಿ ಬಿಸಿ halwa ರೆಡಿಯಾಗುತ್ತೆ. ಇದನ್ನು ಒಂದಿನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಇಲ್ಲಾಂದ್ರೂ ಈಚೆ ಇಟ್ಟರು ಏನೂ ಆಗೋಲ್ಲ, ನೀರಿನ ಅಂಶ ಎಲ್ಲ ಚೆನ್ನಾಗಿ ಹಿಂಗೋಗಿ ಇರೋದ್ರಿಂದ ಒಂದಿನ ಎರಡು ದಿನ ಇಟ್ಬಿಟ್ಟೆ ತಿನ್ಬೋದು, ಏನೂ ಹಾಳಾಗೋದಿಲ್ಲ. ನೋಡಿ ಈ ಥರ ರೆಡಿಯಾಗಿದೆ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.